ಯಾವ ಊರು ನಿಮ್ಮದು?
ಶಿವಮೊಗ್ಗ.
ಶಿವಮೊಗ್ಗ. ನಮ್ಮೂರಿನವರೇ. ಸುಮಾರು ಜನ ಇಂಟರ್ವ್ಯೂ ಮಾಡಿದೆ ಇವತ್ತು ನಮ್ಮೂರವ್ರನ್ನ. ನಮ್ಮದು ತರೀಕೆರೆ.
ನಮ್ಮ ತೀರ್ಥಹಳ್ಳಿ.
ಹೌದು, ತೀರ್ಥಹಳ್ಳಿನಾ? ಓಕೆ ಸರ್. ಈಗ ಏನಿಲ್ಲ ಮೇಡಮ್ ರೇ, ಎಷ್ಟು ವರ್ಷ ಆಯ್ತು ನೀವು ಬೆಂಗಳೂರಿಗೆ ಬಂದು?
2 ವರ್ಷ.
2 ವರ್ಷ. ಕಾಲೇಜಲ್ಲಿ ಓದ್ತಾ ಇರೋದಾ ಇಲ್ಲೇ?
ಇಲ್ಲ, ವರ್ಕ್ ಮಾಡಿ.
ವರ್ಕ್ ಮಾಡ್ತಾ ಇರೋದು. ಕಾಲೇಜೆಲ್ಲ ಮುಗೀತು ಫೀಲ್ಡ್.
ಹೋಗಿ.
ಓಕೆ ಮೇಡಮ್, ಹೆಸರು?
ಅನುವರ್ಷ.
ಅನುವರ್ಷ. ಸ್ವಲ್ಪ ಜೋರಾಗಿ ಮಾತಾಡಿ, ಎಲ್ಲರಿಗೂ ಕೇಳಿಸ್ಬೇಕಲ್ಲ.
ಅನುವರ್ಷ.
ಅನುವರ್ಷ. ಓಕೆ ಮೇಡಮ್, ಈಗ ನಾಳೆ ಪುನೀತ್ ರಾಜ್ಕುಮಾರ್ ಬರ್ಡೇ ಇದೆ, ಹುಟ್ಟಿದ ಹಬ್ಬ. ನೀವು ನೋಡಿರ್ಬೋದು, ಆಲ್ಮೋಸ್ಟ್ ಎಲ್ಲ ಕಡೆ ವೈರಲ್ ಆಗ್ತಿದೆ. ಅದಕ್ಕೋಸ್ಕರನೇ ಅವ್ರದ್ದು ಇದರಲ್ಲಿ ಕೇಕ್ ಮಾಡಿಬಿಟ್ಟಿದ್ದಾರೆ, ನೋಡಿರ್ತೀರ ನೀವು.
ಹೌದು,
ಆ ಬಿಂಬ ಕಾಣಿಸೋದು ನಿಮಗೆ ಎಷ್ಟು ಚೆನ್ನಾಗಿ ಅನ್ಸುತ್ತೆ? ಆ ಅಭಿಮಾನಿಗಳು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಖುಷಿ ಆಗುತ್ತೆ. ಏನು ಹೇಳೋದು, ಮಾತೇ ಬರ್ತಿಲ್ಲ.
ಮಾತು.
ಅವರು ಮಾಡೋ ಹೆಲ್ಪಿಂಗ್ ನೇಚರ್ ನಾವು ಇನ್ಸ್ಪೈರ್ ಆಗಿ ನಾವು ಹೆಲ್ಪ್ ಮಾಡಬೇಕು.
ಓಕೆ ಮೇಡಮ್, ನಿಮ್ಮ ಫೇವ್ರೇಟ್ ಹೀರೋ ಶಿವಮೊಗ್ಗದವರು ಅಂತೀರಾ, ಫೇವ್ರೇಟ್ ಹೀರೋ ಅಂತ ಬಂದಾಗ ಯಾರಾಗಿರ್ತಾರೆ ಮೇಡಮ್?
ಪುನೀತ್ ರಾಜ್ಕುಮಾರ್, ಸುದೀಪ್, ಇಬ್ರು, ಎಲ್ಲರೂ.
ಪುನೀತ್ ರಾಜ್ಕುಮಾರ್, ಸುದೀಪ್, ದರ್ಶನ್ ಸರ್. ಸರಿ ಮೇಡಮ್, ಈಗೇನು ಗೊತ್ತಾ, ಪುನೀತ್ ರಾಜ್ಕುಮಾರ್ ಮತ್ತೆ ಸುದೀಪ್ ಅಂತೀರಾ, ಜಾಸ್ತಿ ಸಿನಿಮಾ ಈಗ ನೋಡಿರೋರಾಗಿ, ಈಗ ಬಂದಿರೋ ಸಿನಿಮಾಗಳಾಗಿರ್ಬೋದು, ಯಾವ ಸಿನಿಮಾ ನೋಡಿದಿರಾ madam?
Googly.
Googly. Googly Yash.
ಹಾ,
Okay, Googly ಅಂತ ಒಂದು ಸಿನಿಮಾ ಬರ್ತೈತೆ ಮೇಡಮ್, ಯಾವ್ದು ಗೊತ್ತಾ? ಸಂಗೀತ ಮತ್ತೆ ಸಂತೋಷ ಅಂತ ಒಂದು ಸಿನಿಮಾ ಬರುತ್ತೆ. ಆ ಸಿನಿಮಾ ಒಂದು ಲವ್ ಕಂಟೆಂಟ್ ಆಗಿದೆ, ಒಂದು ಪ್ರೀತಿಯ ಒಂದು ಕಂಟೆಂಟ್ ಆಗಿದೆ. ಆ ಸಿನಿಮಾದವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಆ ಸಿನಿಮಾ ತಂಡಕ್ಕೆ?
All the best.
All the best. ಹೊಸಬರು
ಹೊಸಬ್ರಿಗೆ ಫಸ್ಟ್,
ಹೇಳಿ ಹೇಳಿ.
ಹೊಸಬ್ರಿಗೆ ಸಪೋರ್ಟ್ ಮಾಡಬೇಕು, ಹೊಸ ಕಲಾವಿದರು.
ಓಕೆ ಓಕೆ ಮೇಡಮ್, ಈಗ ಅವರು ಆ ಸಿನಿಮಾದವರು ನಿಮಗೆ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ದಾರೆ, ಸಂಗೀತ ಮತ್ತು ಸಂತೋಷ್ ಅಂತ ಒಂದು ಸಿನಿಮಾ. ಆ ಇನ್ವಿಟೇಷನ್ ಅಂತ ಯಾವ ರೀತಿ ಇರುತ್ತೆ, ಸಿನಿಮಾ ಬಂದು ನೋಡಿ ಅಂತ ಇನ್ವಿಟೇಷನ್ ಕೊಡ್ತಾರೆ ಆ ಸಿನಿಮಾ ತಂಡದವರು. ಆ ಸಿನಿಮಾ ತಂಡದವರಿಗೆ ಪ್ರೊಡ್ಯೂಸರ್ಗೆ ಮತ್ತು ಡೈರೆಕ್ಟ್ರು ಒಬ್ಬರೇ ಆಗಿದ್ದಾರೆ. ಅವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ, ಏನು ಮೆಸೇಜ್ ಕೊಡ್ತೀರಾ ಸಿನಿಮಾದವರಿಗೆ ಆಗಿರ್ಬೋದು? ಸಿನಿಮಾ ಎಷ್ಟೋ ಜನ ಸಿನಿಮಾ ಮಾಡಬೇಕು ಅಂತ ಬರ್ತಾರೆ, ಈಗ ನಿಮ್ಮದು ಅಷ್ಟೇ ಏನೋ ಒಂದು ಕನ್ಸು ಹಿಡ್ಕೊಂಡ್ ಬಂದಿರ್ತೀರ, ಆ ಕನಸು ನನ್ಸಾಗ್ಲಿ ಅಂತ ಯಾವ ರೀತಿ ಹೇಳೋದಕ್ಕೆ ಇಷ್ಟಪಡ್ತೀರಾ?
All the best director and producer. So ಅದು ಇಷ್ಟಪಟ್ಟು ಮಾಡಿ, ಸಕ್ಸಸ್ ಆಗೇ ಆಗುತ್ತೆ.
ಸಕ್ಸಸ್ ಆಗೇ ಆಗಲಿ, ಒಳ್ಳೇದಾಗಲಿ ಮೇಡಮ್. ಈಗ ಎಷ್ಟೋ ಸಿನಿಮಾ ನೋಡಿದ್ರೆ ಅಂದರೆ ಫೇವ್ರೇಟ್, ನಿಮ್ಮ ಫೇವ್ರೇಟ್ ಅಂತ ಹೀರೋಗಳಲ್ಲಿ ಒಬ್ಬರ ಹೆಸರು ತಗೊಂಡು ಯಾರ ಹೆಸರು ತಗೊಳ್ತೀರಾ?
ಪುನೀತ್ ರಾಜ್ಕುಮಾರ್.
ಪುನೀತ್ ರಾಜ್ಕುಮಾರ್ ನೋಡಿದ್ದೀರಾ?
ಹಾ,
ಆ ಲಾಸ್ಟ್ ಸಿನಿಮಾ ಯಾವ್ದು ನೋಡಿದ್ ನೀವು?
ನಾನ್ ರಾಜ್ಕುಮಾರ.
ರಾಜ್ಕುಮಾರ. ಆ ಸಿನಿಮಾದೊಂದು ಒಳ್ಳೆ ಸಿನಿಮಾ, ಒಂದು ಡೈಲಾಗ್ ಆಗಿರ್ಬೋದು, ಒಂದು ಸಾಂಗ್ ಆಗಿರ್ಬೋದು, ಆ ಸಿನಿಮಾದು ಅಲ್ಲ ನಿಮಗೆ ಇಷ್ಟ ಡೆಡಿಕೇಟ್ ಮಾಡುವಂಥದ್ದು ಪುನೀತ್ ರಾಜ್ಕುಮಾರ್ ಸರ್.
ಸಿಂಗರ್ ಅಲ್ಲೇ ಅಲ್ಲ,
ಅಲ್ಲಲ್ಲ, ಪುನೀತ್ ರಾಜ್ಕುಮಾರ್ ಸರ್ಗೆನೆ ಡೆಡಿಕೇಟ್ ಮಾಡುವಂಥ ಸಾಂಗ್ ಯಾವ್ದು ಮಾಡ್ತೀರಾ ನೀವು? ಒಂದೇ ಒಂದು ಲೈನ್, ಜಾಸ್ತಿ ಬೇಡ.
ಅದೇ ಬೊಂಬೆ ಹೇಳುತ್ತೈತೆ.
ಹಾಂ, ಮತ್ತೆ ಹೇಳತ್ತೈತೆ ನೀನೇ ರಾಜಕುಮಾರ.
ನಂಗೆ ಸಾಂಗ್ ಬರಲ್ಲ. ಬಾತ್ರೂಮ್ ಸಿಂಗರ್ ನಾನು, ಬೇಡ ಬೇಡ.
ನೋಡಿ, ಬಾತ್ರೂಮ್ ಸಿಂಗರ್ ಅಂತೆ. ಹಾಂ, ಓಕೆ ಮೇಡಮ್, thank you ಮಾತಾಡಿದ್ದಕ್ಕೆ. ಎಷ್ಟು.